ಸರಾಸರಿ ಜಿಲ್ಲೆಯಲ್ಲಿ ಪ್ರತಿ ತಿಂಗಳು 2 ಕೊಲೆಗಳು ನಡೀತಾ ಇವೆ. ನಾವು ಆನ್ಲೈನ್ ಡೆವರೇಜ್ ತೆಗೆದಾಗ 2 ಕೊಲೆಗಳು ಜಿಲ್ಲೆಯಲ್ಲಿ ನಡೀತಾ ಇವೆ. ಇವತ್ತು ಬೇರೆ ಬೇರೆ ಮಾಫಿಯಾಗಳು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇವೆ. ಉದಾಹರಣೆಗೆ ಬಸವ ಕಲ್ಯಾಣದಲ್ಲಿ ವಾಹನಗಳನ್ನು ಸ್ಕ್ರ್ಯಾಪ್ ಮಾಡುವಂತ ಒಂದು ಕಾರ್ಖಾನೆಗಳು. ಯಾವುದೇ ಒಂದು ವಾಹನವನ್ನು ಸ್ಕ್ರ್ಯಾಪ್ ಮಾಡಬೇಕಾದ್ರೆ ಅದಕ್ಕೆ RTO permission ಬೇಕು. ಇವತ್ತು ಬಸವ ಕಲ್ಯಾಣದಲ್ಲಿ ಒಂದು 4-8 ಜನರು ಯಾವ ರೀತಿ ಸ್ಕ್ರ್ಯಾಪ್ ಮಾಡ್ತಾರೆ, ಕಳಂಟಿಗೆ ಮಾಡ್ತಂದಂಥ ಗಾಡಿಗಳು ಒಂದು ಗಂಟೆಯಲ್ಲಿ ಅದರ ಯಾವುದೇ ಪಾರ್ಟ್ಗಳನ್ನು ಪುನಃ ಇಡ್ಲಿಕ್ಕಾಗಲ್ಲ. ಆ ಒಂದು ಕೆಲಸ ನಡೀತಾ ಇದೆ. ಇವತ್ತು ಬಸವ ಕಲ್ಯಾಣ ಬಾರ್ಡರ್ ಹತ್ರ ಬಯೋಡೀಸೆಲ್ ಮಾರಾಟ ಮಾಡುವಂತ ಒಂದು ದೊಡ್ಡ ಜಾಲ ಕೆಲಸ ಮಾಡ್ತಾ ಇದೆ. ಈ ರೀತಿ ಇವತ್ತು ಜಿಲ್ಲೆಯಲ್ಲಿ ಪೊಲೀಸರು ಇದ್ದಾರೋ ಇಲ್ಲೋ ಅನ್ನೋ ರೀತಿಯಲ್ಲಿ ಕೆಲಸಗಳು ನಡೀತಾ ಇವೆ. ಬೀದರ್ನಲ್ಲಿ ನಡೆದಂಥ ದರೋಡೆಗಳು, ಪ್ರಾರಂಭದಲ್ಲಿ ಸಚಿನ್ ಪಂಚಾಳ್ ಆತ್ಮಹತ್ಯೆ ಕೇಸ್ನಲ್ಲಿ ಪೊಲೀಸರು ನಡೆದುಕೊಂಡ ರೀತಿ ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ರಾಜ್ಯಾದ್ಯಂತ ಸುದ್ದಿ ತಾವೇ ಮಾಡಿದ್ರಿ. ಆ ಒಂದು ಸಚಿನ್ ಪಂಚಾಳ್ನ ಸಹೋದರಿಯರಿಗೆ ಒಂದು FIR ತಗೊಳ್ಳಲಾರ್ದೇ ವಿವಿಧ ಠಾಣೆಗಳಿಗೆ ಅಲ್ಲಾಡಿಸಿದ್ದು ಪೊಲೀಸರ ಮನೋಸ್ಥಿತಿ ಯಾವ ರೀತಿ ಇದೆ ಈ ಜಿಲ್ಲೆಯಲ್ಲಿ ಅನ್ನೋದನ್ನು ಹಿಡ್ಕೊಂಡು, ತದನಂತರ ನಡೆದಂಥ ನಮ್ಮ ಬ್ಯಾಂಕ್ ದರೋಡೆ ಪ್ರಕರಣ ಇವತ್ತಿಗೂ ಕೂಡ ಬ್ಯಾಂಕ್ ದರೋಡೆ ಯಾರು ಮಾಡಿದ್ರು, ಹೇಗೆ ಮಾಡಿದ್ರು ಅನ್ನೋದು ಕಂಡುಹಿಡ್ಲಿಕ್ಕೆ ಇವತ್ತು ಈ ಪೊಲೀಸರಿಗೆ ಆಗಲಿಲ್ಲ. ಆ ಬ್ಯಾಂಕ್ ದರೋಡೆನೇ ಕೊನೆ ಪ್ರಕರಣ ಆಗಬಹುದು ಅಂತ ನಾವು ಅನ್ಕೊಂಡಿದ್ದೀವಿ. ಯಾಕಂದ್ರೆ ಅದಾದ ನಂತರ ಪೊಲೀಸರು ಎಚ್ಚೆತ್ಕೊಂಡು ನಾವೆಲ್ಲ ಕಡೆ CCTV camera ಕೂಡಿಸಿದ್ದೀವಿ, ಮತ್ತೊಂದನ್ನು ಮಾಡಿದ್ದೀವಿ ಅಂತ ಎಲ್ಲ ಕಡೆ ಮಾಡಿ ಕೊಚ್ಕೊಂಡ್ರು, ಎಲ್ಲ ಪತ್ರಿಕೆಗಳ ಮುಖಾಂತರ ಎಲ್ಲ ಕಡೆ ಹೇಳಿದ್ರು. ಆದ್ರೆ ಅದಾದ ನಂತರ ನಮ್ಮ ಒಬ್ಬ ಮಾಜಿ ಸೈನಿಕನ ಮನೆ, ಮಗಳ ಮನೆಯಲ್ಲಿ ಮಗಳ ಮದುವೆ ಇದೆ. ಆ ಮದುವೆಗಾಗಿ ತಂದಿಟ್ಟಂತ ಎಲ್ಲ ಬಂಗಾರ ಅದನ್ನೆಲ್ಲ ದರೋಡೆಕರು ಲೂಟಿ ಮಾಡ್ಕೊಂಡು ಹೋದ್ರು. ಯಾವುದೇ CCTV ಕ್ಯಾಮ್ರಾಗಳು ಕೆಲಸ ಮಾಡಲಿಲ್ಲ. ಮೊನ್ನೆ ಮತ್ತೊಂದು ಸಲ ಬಂದೂಕಿನ ತುದಿಯ ಮೇಲೆ ಬಂದೂಕನ್ನು ಹಿಡಿದುಕೊಂಡು ಮನೆ ಜನರಿಗೆಲ್ಲ, ಈಗಾಗಲೇ ನಾವು ಅವ್ರ ಮನೆಗೆ ನಾವು ಕೇಂದ್ರ ಸಚಿವರು ನಮ್ದೆಲ್ಲ ತಂಡ ಭೇಟಿ ಮಾಡಿ ಬಂದಿದ್ದೀವಿ. ಅವ್ರ ಮನೆಯಲ್ಲಿ ಇಟ್ಟಂತ ಬಂಗಾರ ಅವರಿಗೆಲ್ಲ ಒಂದ್ ಕಡೆ ಕೂಡ ಹಾಕಿ, ನಿಮ್ಮ ಮಗನನ್ನು ಶೂಟ್ ಮಾಡ್ತೀವಿ, ನಿಮ್ಮನ್ನು ಶೂಟ್ ಮಾಡ್ತೀವಿ ಅಂತ ಬಂದು ಮನೆಯನ್ನು ಮುರಿದು, ಮನೆಯ ಬಾಗಿಲನ್ನು ಮುರಿದು, ಪಕ್ಕದ ಮನೆಯಲ್ಲಿರುವಂಥ ಕಿರೈನಿಂದ ಇರುವಂಥ ಹುಡುಗರಿಗೂ ಕೂಡ ಅವರನ್ನು ಬಂದೂಕಿನ ಒಂದು ಕೊನೆಯ ಮೇಲೆ ಅವರಿಗೆ ಅವರಲ್ಲಿರುವಂಥ ಲ್ಯಾಪ್ಟಾಪು, ಮೊಬೈಲ್ಗಳನ್ನು ಲೂಟಿ ಮಾಡಿ ಅವರೆಲ್ಲರಿಗೂ ಬಾತ್ರೂಮ್ನ ಕೂಡ ಹಾಕಿ, ನಾವಿನ್ನೂ ಅರ್ಧ ಗಂಟೆ ಇಲ್ಲೇ ಇರ್ತೀವಿ, ನೀವೇನಾದ್ರೂ ಅವಾಜ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಶೂಟ್ ಮಾಡ್ತೀವಿ ಅಂತೇಳಿ ಆ ಮನೆಯವರಿಗೆ ಬೆದರಿಕೆ ಹಾಕಿ ಇವತ್ತ ಆ CCTVಗಳು ಕೂಡ ಅವ್ರು ಯಾವ ವಾಹನದಲ್ಲಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ಆದರೂ ಕೂಡ ಇಲ್ಲಿಯವರೆಗೆ ಅವ್ರದ್ದು ಯಾವುದೇ ಸುಳಿವನ್ನು ಇವತ್ತ ನಮ್ಮ ಜಿಲ್ಲೆಯ ಪೊಲೀಸರು ಅದಕ್ಕೆ ತನಿಖೆ ಮಾಡಿಲ್ಲ. ಇವತ್ತು ಈ ಎಲ್ಲ ದರೋಡೆಗಳನ್ನು ನೋಡಿದ್ರೆ ನಮ್ಗೇನು ಅನಿಸ್ತಾ ಇದೆ ಅಂದ್ರೆ, ಇದು ಒಂದು ಸರ್ಕಾರಿ ಪ್ರಾಯೋಜಿತ ದರೋಡೆಗಳು ನಡೀತಾವೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಇವತ್ತು ಗ್ಯಾರಂಟಿ ಹೆಸರ ಮೇಲೆ ಸರ್ಕಾರ ದಿವಾಳಿ ಎದ್ದಿದೆ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಈ ಹಿಂದೆನೆ ಮತ್ತೊಂದ್ಸಲ ನಾವು ನಿಮ್ಮ ಪತ್ರಿಕಾ ಇದರಲ್ಲಿ ಹೇಳಿದ್ವಿ, ನಾವು ಒತ್ತಾಯ ಮಾಡಿದ್ವಿ ಅನೇಕ ಸಲ.
ನಮ್ಮಲ್ಲಿರುವಂಥ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ. ಯಾಕೆ ಅಂದ್ರೆ ಪಕ್ಕದ ಕಲಬುರಗಿಯಲ್ಲಿ ದರೋಡೆ ಆದಾಗ ಅಲ್ಲಿ ಶೂಟೌಟ್ ಆಗಿ ಅಲ್ಲಿರುವಂಥ ಒಂದು ದರೋಡೆಕೋರರನ್ನು ಇಲ್ಲೇ ಕೆಲಸ ಮಾಡಿ ಹೋಗಿದ್ದಂಥ ಸಂತೋಷ್ ತಟ್ಪಳ್ಳಿ ಅನ್ನುವಂಥ ಒಂದು ಅಧಿಕಾರಿ ಶೂಟೌಟ್ ಮಾಡಿ ಅಲ್ಲಿ ಆ ದರೋಡೆಕೋರರನ್ನು ಅರೆಸ್ಟ್ ಮಾಡಿದ್ದಾರೆ. ಈ ಬೀದರ್ನಲ್ಲಿ ಆಗಿದ್ದ ದಿವಸ ಮಂಗಳೂರಿನಲ್ಲಿ ಆದಂಥ ದರೋಡೆಕೋರರಿಗೆ ಕೇರಳದಲ್ಲಿ ಹೋಗಿ ಶೂಟೌಟ್ ಮಾಡಿ, ಕೇರಳ ತಮಿಳುನಾಡಿನಲ್ಲಿ ಶೂಟೌಟ್ ಮಾಡಿ ಅವರನ್ನು ಹಿಡಿದುಕೊಂಡು ಬಂದಂಥ ಘಟನೆ ನಾವು ನೀವೆಲ್ಲರೂ ನೋಡಿದ್ದೀವಿ. ಅವಾಗಿದ್ದಂಥ ಅಧಿಕಾರಿಗಳು ಇವತ್ತು ಬೀದರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವರ್ಷ 2 ವರ್ಷ ಹಿಂದ್ಗಡೆ ಇದ್ದಂಥ ಅಧಿಕಾರಿಗಳೇ ಕೆಳ ಹಂತದಲ್ಲಿ ಎಲ್ಲ ಇನ್ಸ್ಪೆಕ್ಟರು, ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲ ಇದ್ದಾರೆ. ಆ ದಕ್ಷ ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ ಕೈ ಕಟ್ಟಿ ಹಾಕಿದ್ದಾರೆ ಅನ್ನೋ ಅಂತ ಅನಿಸ್ತಾ ಇದೆ. ಮೇಲಧಿಕಾರಿಗಳು ಇಲ್ಲಿರುವಂತಹ ಸಚಿವರು ಇದನ್ನು ಗಮನಿಸ್ತಾ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಇದಕ್ಕೆ ಎಲ್ಲಿ ಅವರದೇ ಒಂದು ಕುಮ್ಮಕ್ಕಿದೆ ಅನ್ನೋದು ಅನಿಸ್ತಾ ಇದೆ. ಈ ಅನುಮಾನ ಬರ್ಲಿಕ್ಕೆ ಒಂದು ಮುಖ್ಯ ಕಾರಣ ಏನಂದ್ರೆ, ನಿನ್ನೆ ನಡೆದಂತ ದರೋಡೆ ಪ್ರಕರಣದಲ್ಲಿ ಆ ಮನೆ ಯಜಮಾನತಿ ಹೇಳಿದ್ದು ನಮ್ಮಲ್ಲಿ 50 ತೊಲೆ ಬಂಗಾರ ಹೋಗಿದೆ ಅಂತ ಹೇಳಿ. 50 ತೊಲೆ ಬಂಗಾರ, 20 ತೊಲೆ ಬೆಳ್ಳಿ, 15,000 ರೂಪಾಯಿಗಳ ಹಣ ನಗದು ಹೋಗಿದೆ. ಆದ್ರೆ ಪೊಲೀಸರು FIR ನಲ್ಲಿ ದಾಖಲು ಮಾಡಿಕೊಂಡಿದ್ದು 20 ತೊಲೆ ಅಂತ ಹೇಳಿ, 22 ತೊಲೆ ಅಂತ ಹೇಳ್ತಾ ಇದ್ದಾರೆ ಅವರು. ಯಾಕೆ ಹಂಗ ಮಾಡಿದ್ರಿ ಅಂತ ಕೇಳಿದಾಗ ಅವರೇ ಹಂಗ ಮಾಡ್ರಿ ಅಂದ್ರು ನಿಮ್ದೆಲ್ಲ ಪೂರ್ತಿ ಇಸ್ಕೊಡ್ತೀವಿ ಅಂತ ಹೇಳಿದಾರ ಅಂತ ಹೇಳಿದ್ರು. ಇದು ಮನೆಯವರು ಹೇಳಿದಂತ ವಿಷಯ. ಇದಕ್ಕಿಂತ ಮುಂಚೆ ಇನ್ನೊಂದು ಮನೆ ಕಳ್ಳಟಿಕೆ ಆಗಿತ್ತು. ಯಾರು ನಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ ವೀರ್ಶೆಟ್ಟಿ ಅನ್ನೋರು. ಆ ವೀರ್ಶೆಟ್ಟಿ ಅನ್ನೋರ್ ಮನೆಯಲ್ಲಿ ಕಳ್ಳತನ ಆಗಿರೋದು 25 ತೊಲೆ, ಆದ್ರೆ FIR ನಲ್ಲಿ ನಮೂದು ಮಾಡಿದ್ದು 16 ತೊಲೆ. ಅವ್ರು ಹೇಳಿದ್ರು ಕೂಡ ಪೊಲೀಸರು ಒತ್ತಾಯಪೂರ್ವಕವಾಗಿ ನಮಗೆ ಕಡಿಮೆ ನಮೂದು ಮಾಡಿದ್ದೀರಾ ಅಂತ ಹೇಳಿದ್ರು. ಇನ್ನೊಂದು ಕಡೆ ಹುಮನಾಬಾದ್ನಲ್ಲಿ ಡೈಜೋಡೆ ಅನ್ನುವಂಥ ಮನೆ ಕಳ್ಳತನ ಆಗಿತ್ತು ಒಂದು ವರ್ಷ ಹಿಂದೆ. ಅವರಲ್ಲಿ ಕೂಡ 50 ತೊಲೆ ಕಳ್ಳತನ ಆಗಿತ್ತು. ಆ ಕಳ್ಳತನ ಆಗಿದ್ದಕ್ಕೆ ಅವ್ರು FIR ಅಲ್ಲಿ ಬರ್ಸಿದ್ದು 24 ತೊಲೆ, ಆದ್ರೆ ಕಳ್ಳರನ್ನು ಹಿಡಿದು ರಿಕವರಿ ಮಾಡಿಕೊಟ್ಟಿದ್ದು 16-17 ತೊಲೆ. ಅವಾಗ ಅವ್ರನ್ನ ಕೇಳಿದಾರೆ, ಇಲ್ಲ ನಮಗೆ ಸಿಕ್ಕಿದ್ದು ಇಷ್ಟೇ, ನಿಮ್ಗೆ ಇಷ್ಟು ಕೊಡ್ತೀವಿ ಅಂತ ಹೇಳಿ. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಕಡಿಮೆ ಬರ್ಸಿದಾಗ ರಿಕವರಿ ಆದಾಗ ಅದು ಎಲ್ಲಿ ಹೋಗುತ್ತೆ? ಇದು ಅನುಮಾನ ನಮ್ಗೆ ಬರ್ತಾ ಇದೆ. ಇದು ಎಲ್ಲೋ ಒಂದ್ ಕಡೆ ಸರ್ಕಾರಿ ಪ್ರಾಯೋಜಿತ ದರೋಡೆಗಳು ನಡೀತಾವೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಅದಕ್ಕೆ ನಾವು ಈಗೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಸರ್ಕಾರಿ ಪ್ರಾಯೋಜಿತ ಇದೆ ಅಂತ ಹೇಳಿ ನಮ್ಗೆ ಅನುಮಾನ ಇದೆ. ಇಲ್ಲ ಅಂದ್ರೆ ಕೂಡಲೇ ಇಲ್ಲಿರುವಂತ ಅಧಿಕಾರಿಗಳನ್ನು ಬದಲಾವಣೆ ಮಾಡಿ ದಕ್ಷ ಅಧಿಕಾರಿಗಳನ್ನು ನಮ್ಮ ಜಿಲ್ಲೆಗೆ ತರಬೇಕು. ಯಾಕೆ ಅಂದ್ರೆ ಇವತ್ತು ಬೀದರ್ನಲ್ಲಿ ಯಾರಾದ್ರೂ ಮನೆ ಮಾಡ್ಬೇಕಂದ್ರೆ ಹೆದರುವಂತ ಪರಿಸ್ಥಿತಿ ಬಂದಿದೆ. ಅಲ್ಲಿ ನಾವು ಮನೆ ಮಾಡಿದೀವಿ ಅಂದ್ರೆ ಸುರಕ್ಷಿತ ಇರ್ತೀವೋ ಇಲ್ಲೋ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಬೀದರ್ ಅಂದ್ರೆ ಮಿನಿ ಭಾರತ ಅಂತ ಎಲ್ಲ ಕಡೆ ಹೇಳ್ತೇವೆ. ಇಲ್ಲಿ ಎಲ್ಲಾ ಸಮುದಾಯದ ಜನ ಸಿಗ್ತಾರೆ. ಇಲ್ಲಿ ಯಾವತ್ತೂ ಶಾಂತಿ ಇದ್ದಿರ್ತದೆ, ಯಾವತ್ತೂ ಈ ರೀತಿ ನಡೀತಾ ಇರಲಿಲ್ಲ. ಹಾಡು ಹಗಲೇ ಕೊಲೆಗಳಾಗ್ತಾ ಇವೆ. ಮೊನ್ನೆ ಒಬ್ಬ ವ್ಯಕ್ತಿಯನ್ನು ಹಗಲಲ್ಲೇ ಅಲಿಯಾಬಾದ್ ರಿಂಗ್ ರೋಡ್ನಲ್ಲಿ ಮರ್ಡರ್ ಮಾಡಿದ್ರು. ನಿನ್ನೆ ಶಕ್ಕರ್ಗಂಜ್ ವಾಡಿಯಲ್ಲಿ, ನಿನ್ನೆ ಮೊನ್ನೆ ಒಂದು ಶಕ್ಕರ್ಗಂಜ್ ವಾಡಿಯಲ್ಲಿ ಮರ್ಡರ್ ಆಗಿದೆ. ಈ ರೀತಿ ಪ್ರತಿ ದಿವಸ ನಿಮ್ಮ ಪತ್ರಿಕೆಗಳನ್ನು ನೋಡಿದಾಗ ಯಾವುದಾದ್ರೂ ಒಂದು ಸುದ್ದಿ ಇರ್ತದೆ. ನಿನ್ನೆ ಇವತ್ತ ಮುಂಜಾನೆ ನಾನು ಒಂದು ಸುದ್ದಿಯನ್ನು ನೋಡ್ತಾ ಇದ್ದೆ. ಬೆಂಗಳೂರಿನಲ್ಲಿ ಯಾರೋ ಒಬ್ಬರು ಒಂದು ಸಣ್ಣ ವಿಷಯಕ್ಕೆ ಅದು ಟಿವಿಯಲ್ಲಿ ಬರ್ತಾ ಇತ್ತು. ಆದ್ರೆ ಇವತ್ತು ಬೀದರ್ನಲ್ಲಿ ಇಷ್ಟೊಂದು ದೊಡ್ಡ ಘಟನೆ ಆಗಿದೆ. ನಮ್ಮ ಪೊಲೀಸರು ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಘಟನೆ ಕೂಡ ಹೆಚ್ಚಿಗೆ ವರದಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲೋ ವ್ಯವಸ್ಥಿತವಾದ ಒಂದು ಜಾಲ ಇದೆ ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ. ಇಷ್ಟೊಂದು ದೊಡ್ಡ ಘಟನೆ, ಬಂದೂಕಿನ ತುದಿಯ ಮೇಲೆ.